ಹರಿ ಓಂ. ನಮಸ್ಕಾರ ವೀಕ್ಷಕರೇ, Jyoti Baligar ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಈ ದಿನ ನೋಡ್ರಿ, ನಾನು ನವರಾತ್ರಿಯ 6ನೇ ದಿನ ಕಾತ್ಯಾಯಿನಿಯ ಸ್ವರೂಪ ದೇವಿಯ ಒಂದು ಪೂಜೆ ಮಾಡುವುದು ಯಾವ ಥರ ಮತ್ತು ಯಾವ ಬಣ್ಣ ಬಂದಿದೆ, ಯಾವ ಹೂವು ಏರಿಸಬೇಕು ಮತ್ತು ಯಾವ ಕಲರು ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ ನೋಡ್ರಿ. ಮತ್ತು ಒಂದು ವಿಶೇಷವಾದ ರಂಗೋಲಿ ಈ ದಿವಸ ಬರ್ತದೆ. ಕಾತ್ಯಾಯಿನಿ ದೇವಿಯ ಆರಾಧನೆ ಮಾಡೋದ್ರಿಂದ ರೋಗ, ಶೋಕ, ದುಃಖ, ದಾರಿದ್ರ್ಯಗಳೆಲ್ಲ ದೂರವಾಗ್ತದಂತೆ. ಇಹಲೋಕದಲ್ಲಿ ದೇವಿಯ ಆರಾಧಕರು ಅಲೌಕಿಕವಾದ ತೇಜಸ್ಸು, ಕಾಂತಿ, ಸಮಾಧಾನ ಮತ್ತು ಸಂತೃಪ್ತಿಯನ್ನು ಕಾಣಬಹುದು ಅಂತ ಹೇಳ್ತಾರೆ. ಈ ಒಂದು ತಾಯಿ ಜಗಜ್ಜನನಿಗೆ ಕಾತ್ಯಾಯಿನಿ ಎಂಬ ಹೆಸರು ಹೇಗೆ ಬಂತು ಅನ್ನೋದು ಒಂದು ಹಿನ್ನೆಲೆ ಇದೆ ನೋಡ್ರಿ. ಈ ಒಂದು ಕಥ ಎಂಬ ಋಷಿ ಇರ್ತಾರೆ, ಅವರ ಮಗನ ಹೆಸರು ಕಾತ್ಯ. ಇದೇ ಕಾತ್ಯ ಋಷಿಯ ಗೋತ್ರದಲ್ಲಿ ಜನಿಸಿದವನು ಕಾತ್ಯಾಯನ. ಆ ಭಗವತಿ ತಮ್ಮ ಮನೆಯಲ್ಲಿ ಮಗಳಾಗಿ ಹುಟ್ಟಬೇಕೆಂಬ ಒಂದು ಇದರಿಂದ ಅವರು ಕಠಿಣವಾದ ಒಂದು ತಪಸ್ಸನ್ನು ಮಾಡಿ ಪ್ರಾರ್ಥನೆಯನ್ನು ಆ ದೇವಿ ನಡೆಸಿಕೊಟ್ಲು. ಕೆಲ ಸಮಯದ ನಂತರ ರಾಕ್ಷಸನಾದ ಮಹಿಷಾಸುರನ ಒಂದು ಉಪಟಳ ವಿಪರೀತ ಆಯಿತು. ಆಗ ತ್ರಿಮೂರ್ತಿಗಳಾದ ಬ್ರಹ್ಮ, ವಿಷ್ಣು, ಮಹೇಶ್ವರರೆಲ್ಲ ದೇವತೆಗಳು ಸೇರಿ ತಮ್ಮ ತಮ್ಮ ತೇಜಶಕ್ತಿಯ ಅಂಶವನ್ನು ನೀಡಿ ಒಬ್ಬ ದೇವಿಯನ್ನು ಸೃಷ್ಟಿ ಮಾಡಿದರು. ಆಕೆಯೇ ಮಹಿಷಾಸುರನ ಸಂಹಾರಕ್ಕಾಗಿ ಸೃಷ್ಟಿಯಾದವಳು. ಋಷಿಗಳಾದ ಕಾತ್ಯಾಯನರು ಮತ್ತು ಈ ದೇವಿಯ ಪೂಜೆಯನ್ನು ಮೊದಲು ಮಾಡಿದರು. ಆ ಕಾರಣದಿಂದ ಆಕೆಗೆ ಕಾತ್ಯಾಯಿನಿ ಎಂಬ ಹೆಸರು ಬಂತು ಅಂತ ಹೇಳ್ತಾರೆ. ಜೊತೆಗೆ ಕಾತ್ಯಾಯನರಿಗೆ ಈಕೆ ಮಗಳಾಗಿ ಹುಟ್ಟಿದಳು ಎಂಬ ಉಲ್ಲೇಖನೂ ಕೂಡ ಇದೆ. ಈ ದೇವಿಯ ಅವತಾರ ಭಾದ್ರಪದ ಮಾಸದ ಕೃಷ್ಣ ಪಕ್ಷದ ಚತುರ್ದಶಿ ದಿನದಂದು, ಆನಂತರ ಅಶ್ವಯುಜ ಮಾಸದ ಶುಕ್ಲ ಪಕ್ಷದ ಸಪ್ತಮಿ ಒಂದು ಟೈಮಲ್ಲಿ ಅಷ್ಟಮಿ ನವಮಿ ತನಕ 3 ದಿನ ಕಾತ್ಯಾಯನ ಋಷಿಗಳಿಂದ ಪೂಜೆಯನ್ನು ಸ್ವೀಕರಿಸಿದ ನಂತರದಲ್ಲಿ ದಶಮಿಯಂದು ಆ ದೇವಿ ಮಹಿಷಾಸುರನ ಸಂಹಾರ ಮಾಡಿದ್ಲು ಅಂತ ಹೇಳ್ತಾರೆ. ಕೃಷ್ಣನನ್ನು ಪತಿಯಾಗಿ ಪಡೆಯುವ ಬಯಕೆಯಿಂದ ಗೋಪಿಕೆಯರು ಕಾಳಿಂದಿ ಯಮುನಾ ನದಿ ದಡದಲ್ಲಿ ಕಾತ್ಯಾಯನ ಪೂಜೆಯನ್ನು ಮಾಡಿದ್ರಂತೆ. ಆ ಮಹಾಮಾತೆಯ ವಿವರಣೆ ಕೂಡ ಹೀಗಿದೆ ನೋಡ್ರಿ. ಆಕೆ ಬಂಗಾರದಂತೆ ಬಣ್ಣ ಮತ್ತು 4 ಭುಜಗಳು ಮತ್ತು ಬಲಗಡೆ ಮೇಲಿನ ಕೈ ಅಭಯ ಮುದ್ರೆಯನ್ನು ತೋರುತ್ತದೆ. ಕೆಳಗಡೆಯ ಕೈ ಒಂದು ಖಡ್ಗವಿದ್ದು ಇನ್ನೊಂದು ಕೈಯಲ್ಲಿ ಕಮಲದ ಹೂವಿದೆ. ಈ ತಾಯಿಯ ವಾಹನ ಯಾವುದಪ್ಪ ಅಂತಂದ್ರೆ ಸಿಂಹ ನೋಡ್ರಿ. ಈ ಕಾತ್ಯಾಯಿನಿ ದೇವಿ ಆರಾಧನೆ ಮಾಡೋದ್ರಿಂದ ನಮಗೆ ಧರ್ಮ, ಅರ್ಥ, ಕಾಮ್ಯ, ಮೋಕ್ಷ ಹೀಗೆ ಚತುರ್ವಿಧ ಫಲ ಪುರುಷಾರ್ಥಗಳು ಸಹ ದೊರೆತವಂತಂದು ಹೇಳಲಾಗುತ್ತೆ. ರೋಗ, ಶೋಕ, ದುಃಖ, ದಾರಿದ್ರ್ಯಗಳೆಲ್ಲ ದೂರವಾಗ್ತವೆ ಮತ್ತು ಜನ್ಮ ಜನ್ಮಾಂತರದ ಏನೇ ಪಾಪಗಳಿದ್ದರೂ ಸಹ ದೂರ ಆಗುತ್ತೆ ಅಂತ ಹೇಳಲಾಗುತ್ತೆ.
ಕಾತ್ಯಾಯಿನಿ ದೇವಿಯನ್ನು ಏತತ್ತೇ ವದನಂ ಸೌಮ್ಯಂ ಲೋಚನತ್ರಯ ಭೂಷಿತಂ ಪಾತುನಂ ಸರ್ವಭೀತಭ್ಯ ಕಾತ್ಯಾಯಿನಿ ನಮೋಸ್ತುತೆ ಅಂತ ಹೀಗೆ ಆರಾಧನೆಯನ್ನು ಮಾಡಲಾಗುತ್ತೆ. ಈ ಒಂದು ದೇವಿ ಆರಾಧನೆಯಿಂದ ಭಯ ದೂರವಾಗಿ ಧೈರ್ಯ ನಮ್ಮ ಜೊತೆಗೆ ಇರುತ್ತೆ. ಏನನ್ನಾದರೂ ನಾವು ಸಾಧಿಸುವಂತಹ ಅಚಲ ವಿಶ್ವಾಸ ಕೂಡ ನಮ್ಮಲ್ಲಿ ಮೂಡುತ್ತದೆ ಅಂತಂದು ಹೇಳ್ಬೋದು ನೋಡ್ರಿ ಫ್ರೆಂಡ್ಸ್. ಈ ದಿನ ಬರುವಂತಹ ಬಣ್ಣ ಹೇಳ್ತೀನಿ ನೋಡ್ರಿ ಯಾವುದಂತ. ತಿಥಿ ಬಂದು ಷಷ್ಠಿ ತಿಥಿ ಇದೆ. ಬಣ್ಣ ಕೆಂಪು ಬಣ್ಣ. ಮತ್ತು ಈ ದೇವಿಗೆ ನೈವೇದ್ಯ ಯಾವುದಪ್ಪ ಅಂತಂದ್ರೆ ಮಿಶ್ರವಾದಂಥ ಹಣ್ಣುಗಳು, ಇಲ್ಲ ಅಂತಂದ್ರೆ ಜೇನುತುಪ್ಪವನ್ನು ಅರ್ಪಿಸಿ ಪೂಜೆಯನ್ನು ಮಾಡ್ಬೋದು. ನಾವು ಅವತ್ತಿನ ದಿವಸ ಧರಿಸುವಂಥ ಉಡುಪು ಕೆಂಪು, ಕೆಂಪು ಬಣ್ಣದ ಸೀರೆ ಇಟ್ಟು ಈ ದೇವಿಗೆ ಪೂಜೆಯನ್ನು ಮಾಡಬೇಕು. ಮತ್ತು ಹೂವನ್ನು ಸಹ ಕೆಂಪು ಹೂವನ್ನು ಏರಿಸಬೇಕು. ಹೆಚ್ಚಾಗಿ ದುರ್ಗಾಶಕ್ತಿ ಏನಪ್ಪ ಅಂತಂದ್ರೆ ಕೆಂಪು ಹೂವನ್ನು ಇಷ್ಟಪಡುವಂಥ ದೇವಿ. ಎಲ್ಲ ಒಂದು ಸೌಭಾಗ್ಯಕ್ಕಾಗಿ ಈ ಒಂದು ದೇವಿಯನ್ನು ಪೂಜೆಯನ್ನು ಮಾಡುವಂಥದ್ದು ನೋಡ್ರಿ. ಈ ದೇವಿ ಗುರುಗ್ರಹದ ಅಧಿಪತಿ ಆಗಿರ್ತಾಳೆ. ಕಾತ್ಯಾಯಿನಿ ದೇವಿಯ ಒಂದು ಆರಾಧನೆ ಗುರುವಿನ ಸ್ಥಾನವನ್ನು ನೋಡ್ರಿ ಬಲಪಡಿಸುತ್ತೆ ಅಂತ ಒಂದು ನಂಬಿಕೆ ಇದೆ. ಈ ಒಂದು ಕಾತ್ಯಾಯಿನಿ ದೇವಿಯ ಮಂತ್ರ ಯಾವ ರೀತಿ ಬರ್ತದೆ ಅಂತ ಹೇಳ್ತೀನಿ ನೋಡ್ರಿ. ಆರಾಧನಾ ಮಂತ್ರ: ಚಂದ್ರಹಾಸೋಜ್ವಲಕರ ಶಾರ್ದೂಲವರಹ ವಾಹನ ಕಾತ್ಯಾಯನಿ ಶುಭಂ ದದ್ಯಾದೇವಿ ದಾನವಘಾತಿನಿ ಅಂತಂದು ಇದು ಕಾತ್ಯಾಯಿನಿ ದೇವಿಯ ಒಂದು ಮಂತ್ರ. ಈ ಮಂತ್ರವನ್ನು ನೀವು 9 ಸಲ ಹೇಳಬೇಕು. ಆ ನಂತರ ರಂಗೋಲಿ ನೋಡ್ರಿ ಯಾವ ಥರ ಅಂತ ತೋರಿಸ್ತಾ ಇದ್ದೀನಿ. ಮೊದಲು ಎರಡು ಕರೆಕ್ಟಾಗಿ ತ್ರಿಭುಜವನ್ನು ಹಾಕಬೇಕು. ಇಷ್ಟು ದಿನ ತೋರಿಸಿದ್ದೀನಿ, ಅದೇ ಥರನೇ ಇರ್ತದೆ, ಸ್ವಲ್ಪ ಬೇರೆ ಇರ್ತೈತಿ. ಅದರ ಮಧ್ಯದಲ್ಲಿ ಒಂದು ಉಲ್ಟಾ ತ್ರಿಭುಜವನ್ನು ಹಾಕ್ಕೋಬೇಕು. ಆ ನಂತರ ಸುತ್ತ ಏನು ನೋಡ್ರಿ ಇಲ್ಲಿ ಸಣ್ಣ ಸಣ್ಣ ಟ್ರಯಾಂಗಲ್ ಅದಾವಲ್ಲ, ಅದರೊಳಗೆ ಏನು ಬರಬೇಕಪ್ಪ ಅಂತಂದ್ರೆ ಸರಸ್ವತಯೇ ನಮಃ ಅಂತಂದು ಬರಬೇಕು. ಇದ್ರೊಳಗೆ ಸೈಡಿಗೆ ನಾನು ತೋರಿಸ್ತೀನಿ ನೋಡ್ರಿ, ಯಾಕಂದ್ರೆ ಅಕ್ಷರ ಸಣ್ಣ ಅಕ್ಕವಲ್ಲ ಕಾಣಿಸೋದಿಲ್ಲ. ಒಳಗೆ ಉಲ್ಟಾ ತ್ರಿಭುಜ ಬರೆದಿರ್ತೀನಲ್ಲ, ಅಲ್ಲಿ ಶ್ರೀಕಾರ ಬರ್ತೈತೆ ಒಂದು ಸರಸ್ವತೈ ತೈ ನಮಃ ಅಂತಂದು. ಇದ್ರೊಳಗೆ ಕನ್ನಡ ಟೈಪಿಂಗ್ ಯಾಕೆ ಕರೆಕ್ಟಾಗಿ ಬರಲಿಲ್ಲ, ಒಂದು ಎರಡು ಮೂರು ಸಲ ಹೇಳಿದ್ನಿ ಆದರೂ ಬರಲಿಲ್ಲ ಅದು. ಈ ಥರ ಒಂದು ಮಂಡಲವನ್ನು ಹಾಕ್ಬೇಕು ಈಗ ಇದಕ್ಕೆ. ಕರೆಕ್ಟಾಗಿ ಮಂಡಲವನ್ನು ಹಾಕ್ರಿ. ಸರಸ್ವತಿ ನಮಃ ಅಂತ ಬರ್ದಿ ನೋಡ್ರಿ. ಈ ದಿನ ಸರಸ್ವತಿ ಪೂಜೆ ಇರ್ತೈತಿ, ಹಾಗಾಗಿ ಕಾತ್ಯಾಯಿನಿ ರೂಪದ ಒಂದು ಈ ದಿನದ ರಂಗೋಲಿ ಇದು. ಒಂದು ಮಂಡಲವನ್ನು ಹಾಕ್ರಿ, ಎಲ್ಲ ಬಾಹುಗಳು ಆ ಮಂಡಲಕ್ಕೆ ಕರೆಕ್ಟಾಗಿ ಬರಬೇಕು. 8 ದಳ ಹಾಕ್ಬೇಕು ಸುತ್ತ. 8 ದಳವನ್ನು ಹಾಕಿ 9 ಸಾರಿ ಶ್ಲೋಕವನ್ನು ಹೇಳಬೇಕು. ಕರೆಕ್ಟಾಗಿ 8 ದಳವನ್ನು ಹಾಕ್ರಿ ನೋಡ್ರಿ. ಈ ಥರ 8 ದಳ ಹಾಕ್ರಿ.
ಆ ಕಡೆ ಈ ಕಡೆ 4 ಮತ್ತು ಈ ಕಡೆ 4 ಅಂದರೆ 8 ಬರ್ತಾವೆ ನೋಡ್ರಿ ಕರೆಕ್ಟಾಗಿ. ಈ ಥರ ಒಂದು ವಿಶೇಷವಾದ ರಂಗೋಲಿ ಇದು. 8 ದಳ ಆಯ್ತು. ಈಗ ಆನಂತರ ಒಳಗಡೆ ಶ್ರೀಕಾರ ಹಾಕಬೇಕು ಮತ್ತು ಸುತ್ತ ಇನ್ನೊಂದು ಚೌಕಾಕಾರದ ಒಂದು ಮಂಡಲವನ್ನು ಹಾಕಬೇಕು. ಎರಡು ಎಲ್ಲ ಕಡೆಯೂ ಎರಡೆರಡು ಈ ಥರ ಲೈನ್ ಎಳಿಬೇಕು ಎಲ್ಲ ದಳಗಳಿಗೂ. ಈ ಥರ ಒಂದು ಈ ರಂಗೋಲಿ ಬರ್ತೈತೆ ನೋಡ್ರಿ. ಈಸಿ ಐತಿ, ಸಿಂಪಲ್ ಅದ ನೋಡ್ರಿ ಫ್ರೆಂಡ್ಸ, ನೀವು ಹಾಕೋಬೋದು ಮನೆಯೊಳಗೆ. ಈಗ ಇದಕ್ಕೆ ಸುತ್ತ ಮಂಡಲವನ್ನು ಹಾಕಬೇಕು, ಚೌಕಾಕಾರದ ಮಂಡಲ. ಆಮೇಲೆ 8 ದಳ ಆದಮೇಲೆ 4 ಕಡೆ ಶ್ರೀಕಾರ ಬರ್ತೈತಿ ಮಂಡಲದಲ್ಲಿ. ಆನಂತರ ಓಂ ಹಾಕಬೇಕು ಆ ಕಡೆ ಈ ಕಡೆ ನೋಡಿರಿ. ಈ ಥರ ಚೌಕಾಕಾರ ಹಾಕ್ರಿ ಮಂಡಲ. 9 ಸಲ ಶ್ಲೋಕವನ್ನು ಹೇಳಬೇಕು. ಈ ಥರ ರಂಗೋಲಿ ಬರ್ತೈತಿ. ನೀವು ಟ್ರೈ ಮಾಡಿರಿ ನಿಮ್ಮ ಮನೆಯೊಳಗೆ. ಮತ್ತು ಈ ಕಡೆ ಸಣ್ಣದಾಗಿ ಒಂಥರ ಚೌಕ ಥರ ಮಾಡಬೇಕು ಮತ್ತು ಒಳಗಡೆ ಶ್ರೀಕಾರವನ್ನು ಹಾಕಬೇಕು. ರೈಟ್ ಸೈಡು ಲೆಫ್ಟ್ ಸೈಡು ಓಂಕಾರ ಬರಿಬೇಕು. ಈ ಥರ ಚೌಕಾಗಿ ಸಣ್ಣದಾಗಿ ಮಂಡಲ, ಇದು ಒಂದು ಮಂಡಲ ನೋಡ್ರಿ. ಒಳಗೆ ರೌಂಡಾಗ ಹಾಕೋದು, ಅದು ಒಂದು ಮಂಡಲ, ಇದು ಒಂದು ಮಂಡಲ. ಈ ಥರ ಐತೆ ನೋಡ್ರಿ. ಇಲ್ಲಿ ಶ್ರೀಕಾರ ಬರಿಬೇಕು. ಕನ್ನಡದೊಳಗಾರ ಬರೀರಿ, ಸಂಸ್ಕೃತದೊಳಗಾರ ಬರೀರಿ, ಶ್ರೀಕಾರವನ್ನು ಬರೀರಿ ನೋಡ್ರಿ. ಈ ದಿನದ ಒಂದು ರಂಗೋಲಿ ವಿಶೇಷ ಈ ಥರ ಐತಿ. ಈ ಥರ ಬರೆದು ಅರಿಶಿನ ಕುಂಕುಮ ಹೂವನ್ನು ಏರಿಸಿದ್ರೆ ಆಯ್ತು ನೋಡ್ರಿ ರಂಗೋಲಿ. ಶ್ರೀಕಾರ ನಾನು ಕನ್ನಡದೊಳಗೆ ಹಾಕೀನಿ, ನೀವು ಆ ಥರನ ಹಾಕ್ಬೋದು. ಆ ಕಡೆ ಈ ಕಡೆ ಓಂ ಬರೀರಿ.
ಅರಿಶಿನ ಕುಂಕುಮ ಏರಿಸ್ರಿ, ಹೂವು ಏರಿಸ್ರಿ ದೇವರಿಗೆ. ಆನಂತರ ನಾನು ಪ್ರತಿದಿನ ಹೇಳೋ ಥರ ಹೇಳ್ತೀನಿ. ಮತ್ತು ಶಂಖಚಕ್ರ ಸ್ವಸ್ತಿಕವನ್ನು ಹಾಕ್ರಿ. ಮತ್ತು ಎಕ್ಸ್ಟ್ರಾ ಆತಂದರೆ ಇನ್ನೂ ಸ್ವಲ್ಪ ಏನಾರು ಹಾಕೋಬೋದು. ಇಷ್ಟಂತೂ ಇರ್ತೈತಿ ರಂಗೋಲಿದು. ಮತ್ತು ಈ ಒಂದು ವಿಶೇಷತೆ ಒಂದು ಸರಸ್ವತಿದು ಒಂದು ಇನ್ನೂ ಸ್ವಲ್ಪ ಮಾಹಿತಿ ಐತಿ. ನನಗಾದರೆ ಇನ್ನೊಂದು ವಿಡಿಯೋವನ್ನು ಮಾಡಿ ನಾನು ತಿಳಿಸ್ತೀನಿ. ಅರಿಶಿನ ಕುಂಕುಮ ಏರ್ಸ್ರಿ. ಮತ್ತು ನೋಡಿರಿ ಫ್ರೆಂಡ್ಸ್, ಮತ್ತು ಮುಂದಿನ ಒಂದು ಹೊಸ ಮಾಹಿತಿಯೊಂದಿಗೆ ಸಿಗ್ತೀನಿ. ಈ ವಿಡಿಯೋ ಇಷ್ಟ ಆಗಿತ್ತಪ್ಪ ಅಂತಂದ್ರೆ ವಿಡಿಯೋಗೊಂದು ಲೈಕ್ ಕೊಡಿರಿ, ಶೇರ್ ಮಾಡಿರಿ, ಕಾಮೆಂಟ್ ಮಾಡಿರಿ. ಆಮೇಲೆ ನಮ್ಮ ಚಾನಲ್ಲಿ ಸಬ್ಸ್ಕ್ರೈಬ್ ಆಗೋದು ಮರಿಬೇಡ್ರಿ. ಪ್ರತಿಯೊಂದು ಕಡೆಯೂ ಪ್ರತಿಯೊಂದು ದಳಕ್ಕೂ ಅರಿಶಿನ ಕುಂಕುಮ ಏರ್ಸಿರಿ. ಈ ಥರ ಬರುತ್ತೆ ನೋಡಿರಿ ರಂಗೋಲಿ. ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿತ್ತಂದ್ರೆ ಲೈಕ್ ಕೊಡೋದು ಮರಿಬೇಡ್ರಿ. ಧನ್ಯವಾದ ಎಲ್ಲರಿಗೂ ವಿಡಿಯೋ ನೋಡಿದ್ದಕ್ಕೆ. ಮತ್ತೆ ಹೊಸ ವಿಷಯದೊಂದಿಗೆ ಸಿಗ್ತೀನಿ. ಧನ್ಯವಾದಗಳು.